ನಾ ಸಂಗಡಿಗೆ ಗಾಡಿ ರಿಪೇರಿ ಮಾಡ್ಸಕ್ ಹೋಗಿದ್ದೇನ್ರಿ ಬೆಳಗಿನ ಏಳು ಗಂಟೆಗೆ ಹೋಗಿನಿರಿ ನಾನು ಒಂಬತ್ತೂರಿಯಿಂದ ಹತ್ತು ಗಂಟೆಗೆ ಅಲ್ಲಿ ಸಾಂಗ್ಲಿ ಬಾದನ್ರಿ ಗಾಡಿ ರಿಪೇರಿಗೆ ಬಿಟ್ಟಿನ ಹೊಳೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಗೆ ಗಾಡಿ ನಾನು ಕೊಟ್ಟ್ರಿ ಮತ್ತು ಕಾಗವಾಡಕ ಮತ್ತು ಸಿರುಗುಪ್ಪಿ ಸೆಂಟ್ರಲ್ ಪ್ಲಸ್ ಊಟ ಮಾಡಿದ್ರಿ ನಾನು ಗೆಳೆಯನ ಕೂಡಿ ಇಬ್ರು ಸುನೀಲ್ ಇದು ಆನಂದ ಹಿಂಗ್ಳಿ ಅಂತೇಳಿ ಇಬ್ಬರು ಕೂಡ ಊಟ ಮಾಡಿದ್ರಿ ನಾವು ಊಟ ಮಾಡಿಕಿಸಿ ನಾವು ಶಿರುಗುಪ್ಪಿಯಿಂದ ಆ ಕಡೆ ಹೋದ್ರಿ ನಾವು ಒಬ್ಬ ಈ ಕಡೆ ಬೈನಿ ಬೆಂಡವಾಡಿ ಗೇಟ್ ಬಂದ ತಕ್ಷಣ ಪಾಲಪ್ ಮಾಡಿ ಅಡು ಗಾಡಿ ಅಡ್ ಹಚ್ಕಿಂದು ನಾನು ಹಿಡ್ಕೊಂಡ್ರಿ ಒಂದು ಕಮ್ಮಿತ್ ಕಮ್ಮಿ ಒಂದ್ ಹತ್ತರಿಂದ ಹನ್ನೆರಡು ಜನ ಇದ್ರಿ ಒಂದು ಯಾರು ಅವ್ರ ಮುಖಾನಾಗ ಗೊತ್ತಿಲ್ಲ ಸರ್ ನನ್ ಅವ್ರ ಏನು ಉಣ ಗೊತ್ತಿಲ್ಲ ನನ್ ಅವ್ರ ಮುಖಕ್ಕೆ ಅರ್ಬಿ ಕಟ್ಟಿದ್ರಿ ಮುಖಕ್ಕೆ ಅರ್ಬಿ ಕಟ್ಟಿ ಗಾಡಿಯಾಗಿ ಹೇರ್ಕೊಂಡ್ರಿ ನಾನು ಹರ್ಕೊಂಡಿಶಿಂದ ಅವ್ರ ಏನ್ ಆಟಗ ಹಚ್ಕೋ ಕೂತ್ರಿ ಶಿಫ್ಟ್ ಗಾಡಿಯಾಗ ಕಿಸಿಂದ ಮೋತಿ ಮೋತಿ ಬಡಿದು ತಿಮ್ಮು ಚುಚ್ತೀನಿ ಚಿರಾಡ್ರಿ ಜಂಬ ಜೇಂಬೆ ತೋರಿಸೋದು ಲಾಂಗ್ ತೋರಿಸೋದು ಕತ್ತಿ ಚುಚ್ಚೋದು ನೀನು ಸೂಟ್ ಮಾಡ್ತೀನಿ ನೀನು ಗುಂಡ್ ಹಾಕ್ತೀನಿ ಮಗನ ಇಲ್ಲಿ ಹೊಡೆದ್ ಬಿಸಾಕ್ತೀನಿ ಹಾಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಎಲ್ಲೆಲ್ಲಿ ಹೋದ್ರೆ ಹೋದ್ಕೊಂಡು ಎರಡರಿಂದ ಮೂರ್ ತಾಸು ಹೋದ್ರಿ ಅಲ್ಲಿಂದ ಮುಂದೆ ತೊಗರಿ ಹಾಕಿದ ಹೊಲಾಯ್ತರಿ ಮಡ್ಡಿ ಆ ಮಡ್ಯಾಗ ಹೋದ ನಾನು ತಳಗ ಹೋದ್ರಿ ತಗೋ ನಿನ್ನ ಮಗನ ಬೋಸರಿ ಮಗನ ಸಾಯಿಸ್ತೀನಿ ಹೊಡಿತೀನಿ ಗುಂಡ್ ಹಾಕ್ತೀನಿ ಅತಿ ಹಾಕಿನಿ ಬೆದರಿಕೆ ಹಾಕಿರಿ ಅಲ್ಲಿಂದ ನಾನು ಕೇಳಿದ ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ವಿ ಫಸ್ಟಕ್ಕೆ ಐದು ಲಕ್ಷ ಕೊಡ್ತೀನಿ ಒಟ್ಗೊಳ್ಳಿಲ್ಲ ಆ ನಂತರ ಅವ್ರಿಗೆ ನನಗೆ ಮಾತಾಕತಿ ಹಿಡಿತೀರಿ ಮಾತಾ ನಡೆದು ಎರಡು ತಾಸು ಟೈಮಿಂಗ್ ಕೊಟ್ಟಿದ್ರ ನಂಗೆ ನನ್ನ ಕಡೆ ದುಡ್ಡೇ ಇಲ್ಲ ಕೊಡಾಕ ನಮ್ಮ ಮನಿ ಬಾಳ ಎರಡರಿಂದ ಮೂರು ಲಕ್ಷ ಸಿಕ್ತಾವ್ ಫ್ರೆಂಡ್ ಸರ್ಕಲ್ ಕೇಳಿ ನಾ ಏನ್ ಅಜಸ್ಟ್ಮೆಂಟ್ ಮಾಡಿ ಕಿಚನ್ ನಾ ದುಡ್ ಕೊಡ್ತೀನಿ ಅಂತ ಹೇಳಿ ನಾಳೆ ಬೆಳಗಿನ ತಕ ಟೈಮಿಂಗ್ ಅಂತ ನಾ ಹೇಳಿದ್ ರೀ ನಾ ಟೈಮ್ ಕೊಡಂಗಿಲ್ಲ ಏನಿದ್ರೆ ಇದ್ರೆ ಬೋಳಿ ಮಗನ ಇವಾಗ ಅಂತ ಅವ್ರಂದ್ರು ನನ್ನ ಕಡೆ ಆ ತಕ್ಷಣ ಕೊಡಾಕ್ ದುಡ್ಡು ಇದ್ಕಿಲ್ಲ ತಕ್ಷಣ ಕೊಡಕ್ ದುಡ್ಡು ಇದ್ರಿಲ್ರಿ ನನ್ನ ಕಡೆ ಬೆಳಗಿನ ತಕ ಟೈಮಿಂಗ್ ಕೇಳ್ಕೊಂಡ್ರೆ ಟೈಮಿಂಗ್ ಕೊಡ್ಲಿಲ್ಲ ಅವ್ರು ಏ ಮಗ ನನ್ ಕೊಟ್ಟ ಟೈಮಿಂಗ್ ಆಯಿತು ನಿಮ್ ಮುಗಿತು ನಿಮ್ ನಿಂದ್ ಇವಾಗ ಸಾಯಿ ಹೊಡಿತೀನಿ ಅಂತ ಹೇಳಿ ನಾನು ತಗೊಂಡ್ ಕಿಚನ್ ಬೇರೆ ಕಡೆ ಹೋದ್ರಿ ಬೇರೆ ಕಡೆ ಹೋಗಿ ಬೆಳಿಗ್ಗೆ ಹೊತ್ತು ಹೊತ್ತು ಹೊಂಟ ತಕ್ಷಣ ಓದ್ ಡ್ಯಾಮ್ ಮಗಲಾಗ್ ಬಿಟ್ರಿ ಮಗಲಾಗ ಡ್ಯಾಮ್ ಇತ್ತು ನಾನ್ ದೊಡ್ಡದ ಡ್ಯಾಮ್ದಾಗ ಬಿಟ್ರಿ ನಾನು ಹೋದ್ರೆ ಡ್ಯಾಮ್ ಪಕ್ಕದಾಗ ಗಾಡಿ ಒಳಗೆ ಹಿಂದೆ ಡಿಕ್ಕಿಯಾಗ ಮಣಸಿದ್ರಿ ನಾಲ್ಕೂವರಿಗೆ ಹೋಗಿ ಗಾಡಿ ಬಿಟ್ಟಿತ್ತು ಅಲ್ಲಿ ನಾಲ್ಕೂವರಿಗೆ ಬಿಟ್ರಿ ಬಿಟ್ಟು ಬಿಟ್ ಇಸಿಂದ ರಿಸ್ ಎದ್ದ ಬೆಳಗ್ಗೆ ಮತ್ತೆ ಗಾಡಿಯಾಗಿ ಕುಣ್ಕೊತ್ರಿ ಬೆಳಿಗ್ಗೆ ಗಾಡಿ ಸ್ಟಾರ್ಟ್ ಮಾಡ್ರಿ ಅಲ್ಲಿಂದ ಮುಂದ್ ಒಂದ್ ಸ್ವಲ್ಪ ಒಂದ್ ಹದಿನೈದು ಇಪ್ಪತ್ತು ಕಿಲೋಮೀಟರ್ ಬಂದ್ರಿ ಒಂದು ಕ್ರಿಸರ್ ಮಿಷನ್ ಇತ್ತು ಅಲ್ಲಿ ಬಂದು ಜೆ ಸಿ ಪಿ ಕಲಸಿರ ಜೆ ಸಿ ಪಿ ಕಲಸಿ ಹಾಡಿ ಮುಗಿಸ್ತು ಹಂಗ್ ಮಾಡ್ತು ಹಿಂಗ್ ಮಾಡ್ತು ನೀನು ಹೊಡಿತೀನಿ ನೀನು ಸಾಯಿಸ್ತೀನಿ ಅಂತ ಕಂಡಿ ಮ ನಮ್ಗ ಬಟ್ಟೆ ಕಟ್ಟಿದ್ರು ಮ್ಯಾಗ ಇಲ್ಲಿ ಲಾಂಗ್ ಆಡಸುದು ಇಲ್ಲಿ ಲಾಂಗ್ ಯಾವ ತೋರ್ಸುದು ಸಣ್ಣಂಗೆ ಕಡಿತೀನ್ಲೆ ಬೋಳಿ ಮಗನೆ ಅನ್ನೋದು ಈ ತರ ಕರ್ತಲ್ ಕೊಟ್ರು ನಂಗ ಮತ್ ನಂತರ ನನಗೆ ಮುಖ ಕರಿಬಿ ಕಟ್ಟಿದಾಗ ತಲಿಗಿ ಹಿಂಗ್ ಮಾಡಿ ಮಾಡಿ ಹಿಂಗ್ ಮಾಡಿ ಮಾಡಿ ನಂಗೆ ತೋರ್ಸಿದ್ರಿ ಹಿಂಗ ಹೆದರಿಕೆ ಹಾಕಿ ಗನ್ಲೆ ನೀನು ಸ್ವದ ಸುಟ್ಟಿ ಬಿಡ್ತೀನಿ ಬೋಳಿ ಮಗನಿ ಯಾವ ಏನ್ ಮಾಡ್ತಾನ ನೋಡ್ತೀನಿ ಹಂಗ ಹಿಂಗೇಳಿ ನಂತರ ಯಾವ್ದೋಸ್ಕರ ಸರ್ ಹತ್ ನಾ ಎನ್ಕ್ವೈರಿ ಮಾಡಿನಿ ಅದನ್ನೇ ಕೇಳ್ತಿಲ್ಲ ಮಗನತ್ ಎರಡ ಮುಖ ಮುಖ ಹೊಡೆದ್ರ ನಂಗ್ರಿ ಹೊಡೆದ ತಕ್ಷಣ ನಿನಗೆ ಹೊಡ್ಯಾಕ್ ಒಬ್ಬ ಇಪ್ಪತ್ತೈದು ಕೋಟಿ ಡೀಲ್ ಕೊಟ್ಟನು ನೀ ಅವ್ನಕಿಂತ ಜಾಸ್ತಿ ಕೊಟ್ಟರು ಮಾತ್ರ ನೀನ್ ಬಿಡ್ತೀನಿ ಎಲ್ಲ ಬಡ ಮಗನ ಸಾಯಿಸಿ ಬಿಡ್ತೀನತ್ತಿ ನನಗ ಇದ್ ಮಾಡಿದ್ರವ್ರು ಟಾರ್ಚರ್ ಕೊಟ್ರು ನಂತರ ಸಾಯಂಕಾಲ ನಮ್ಮ ಮಿಸೇಜ್ ಫೋನ್ ಮಾಡಿದ್ ನಾನು ಮೂರುವರೆ ನಾಲ್ಕು ಗಂಟೆಕ ಮೂರುವರೆ ನಾಲ್ಕು ಗಂಟೆಗೆ ಕಾಲ್ ಮಾಡಿದ ತಕ್ಷಣ ನಮ್ಮ ಮನೆಯಾಗ ಅಷ್ಟು ದುಡ್ಡು ಇಲ್ಲ ಕೊಡಾಕ ಅಷ್ಟು ದುಡ್ಡು ನಮ್ದು ಆಸ್ತಿನೂ ಇಲ್ಲ ಯರಕೊಂದ್ ಮನಿ ಐತಿ ಒಂದ್ ಎರಡು ಕಾರ್ದ ಸದ್ಯಕ್ಕೆ ಅದನ್ನ ಬಿಟ್ಟರೆ ಬ್ಯಾರೇದೇನಿಲ್ಲ ಹೊರಗಡೆ ನಾ ಆಸ್ತಿನೂ ಇಲ್ಲ ಎಲ್ಲಿರ ನಾವು ರಿಯಲ್ ಎಷ್ಟೇ ಒಂದು ಎರಡರಿಂದ ಮೂರು ಎಕರೆ ಜಮೀನು ಗುತ್ತಿಗೆ ತಗೋದು ಐದು ಲಕ್ಷ ಹತ್ತು ಲಕ್ಷ ಅಡ್ವಾನ್ಸ್ ಕೊಡ್ತೀನಿ ನಂತರ ಒಂದು ಎರಡರಿಂದ ಮೂರು ತಿಂಗ್ಳು ಬಿಟ್ಟು ನಾವು ಮಾರ್ಕೋತೀನಿ ಜಾಸ್ತಿ ದುಡ್ಡಿಗೆ ಅದನ್ನು ಬರ್ಸಿ ಕೊಟ್ಟು ನನ್ನ ಕಡೆ ಇರೋದಿಲ್ಲ ಅಡ್ವಾನ್ಸ್ ಕೊಡೋದು ಬರ್ಸ್ಕೋದು ಮಾಡ್ತೀನಿ ಅದು ಬಿಟ್ಟರೆ ಬೇರೆ ಮಾಡಂಗಿಲ್ಲ ಅಥ್ ನ ಹೇಳಿ ನಾಟಕ ಆರ್ತಿ ಅಮ್ಮ ಮಗಳ ನಾವು ಬಡಿದು ಹಡಿದು ಮಾಡಿರಿ ನಂತರ ನಾನು ಹೇಳ್ತಿ ಕಾಲ್ ಮಾಡಿ ಮನಿ ಒಳಗೆ ದುಡ್ಡಿಲ್ಲ ಇಲ್ಲ ಏನಾರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕಿಶನ್ ನಾ ಮಾಡ್ತೀನಿ ಅತ್ತೆ ಕಿಶನ್ ನಾನು ಹೆಂಡತಿ ಸುಳ ಅವ್ರಿಗೆ ಆಶ್ವಾಸನೆ ಕೊಟ್ಟಲು ಆ ನಂತರ ಲಿಪಾನಿಗ್ ಸರ್ ಕಡೆ ಹೋಗಿ ಆ ಕಡೆ ಈ ಕಡೆ ಸರ್ಕಲ್ ಆಗ ಒಂದು ಸ್ವಲ್ಪ ಗೊಳೆ ಮಾಡಿ ಒಂದು ಹತ್ತು ಲಕ್ಷ ತಗೊಂಡು ಬ್ಯಾಗ್ನಾಗ ಇಟ್ಕೊಂಡು ತಳಗಡೆ ರದ್ದಿ ತುಂಬಿ ಅದ್ ಹಿಡಿಯೋ ಮಾಡಿ ನಮ್ಗೆ ಆ ಕಡೆ ಇದ್ ಮತ್ತ ನಂತರ ಎಂಬತ್ತು ಲಕ್ಷಕ್ಕೆ ಬತ್ತಿ ಸುದ್ದಿ ಎಂಬತ್ ಲಕ್ಷಕ್ಕೆ ಬತ್ತು ಅವ್ರ ಐದು ಕೋಟಿಗೆ ಬಂದ್ರು ನಮ್ಮ ಕಡೆ ಎಂಬತ್ತು ಲಕ್ಷ ಅದ ನೀವು ಬಂದು ಒಯ್ ನಾವು ಹೇಳಿದ್ವಿ ಏ ಎಂಬತ್ತು ಲಕ್ಷ ವಯ್ಯಂಗಿಲ್ಲ ಕನಿಷ್ಠ ಏನು ಐದು ಕೋಟಿ ಇದ್ರೆ ನಾವು ಹೋಯ್ತೀವಿ ವಯ್ಯಾಗಿಲ್ಲ ಅಂದರು ಅಲ್ಲಿಂದ ಬಂದು ಒಂದು ಕೋಟಿಗೆ ಬಂದ್ರು ಕೋಟಿ ಇಲ್ಲ ಯಾವ್ದಿಲ್ಲ ಸಾಯಂಕಾಲ ಸಾಯಿಸ್ತೀವಿ ಅಂದ್ರು ಅಟ್ರಾಗ ಬಂದ್ ಡಿಪಾರ್ಟ್ಮೆಂಟ್ ನಾವು ಹಿಡ್ಕೊಂಡ್ರು ನೂರ ಐವತ್ತು ಕೋಟಿ ನೂರ ಐವತ್ತು ಕೊಟ್ರಿ ಮುಖಕ್ಕೆ ಅರಿವಿನ ಕಟ್ಟಿದ್ರಿ ಮುಖ ಪರಿಚಯ ಪಕ್ಕ ಸಿಕ್ಕಿಲ್ಲ ಆದ್ರ ಬಡಿದು ಜಾಸ್ತಿ ಗನ್ ಹಿಡಿದು ಜಾಸ್ತಿ ಮತ್ತ ಎರಡರಿಂದ ಮೂರ್ ಒಂದು ಕಾರ್ ಚೇಂಜ್ ಮಾಡ್ತಿದ್ರು ಎರಡರಿಂದ ಮೂರ್ ತಾಸಿಗೆ ಒಂದ್ ಕಾರ್ ಚೇಂಜ ಮತ್ತ ಪ್ರತಿ ಸಲ ಬಂದಾಗ ಐದು ಜನ ಬೇರೆನೇ ಬರ್ತಿದ್ರಿ ಒಂದ್ ಗಾಡಿ ಐದು ಜನ ಬೇರೆನೇ ಬರ್ದು ಇವ್ರು ಮೂರ್ ತಾಸು ಯೂಸ್ ಮಾಡ್ಕೋದು ಮೂರ್ ತಾಸಿನಂತ ಮತ್ ಬೇರೆ ಬಾರು ಇದ ತರ ಮಾಡಿದ್ರಿ ಅವ್ರು ಗಾಡಿ ಒಳಗೆ ಇದೊಬ್ಬಿ ಕೊನೂರಾವ್ ಹುಡುಗದ್ರಿ ಅವ ಗಾಡಿ ತಡಗಡೆ ಇದನ್ನ ಫೋನ್ ಮಾಡುದು ಆ ಗಾಡಿ ತರ್ಸುದು ಆ ಗಾಡಿಯಾಗ ನಾನು ಹಾಕುದು ಇವ್ ಮತ್ತ್ ಬಿಟ್ಟು ಹಿಂದ ಗಾಡಿ ಹೋದ ಜಾಗ ಮಾಡುದು ಊಟ ಮಾಡುದು ನಾಷ್ಟ ಮಾಡುದು ಮಾಡ್ಕೊಂಡು ನಂತರ ರೆಸ್ಟ್ ತಗೊಂಡ್ ಮತ್ ಬರ್ತಿದ್ದ ಅವನ ಹೆಸರು ಏನಂತ ಗೊತ್ತಿಲ್ಲ ಕೊನೂರ ಅವ್ರಿ ಇವ ಅವನೂರ ಅವಾಗ ಬನ್ಗೆ ಅವನ ಜೊತೆ ಕಮ್ಮಿತ್ ಕಮ್ಮಿ ನನಗೆ ಸರ್ತಿ ಒಂದು ಐದರಿಂದ ಎಂಟು ಜನ ಚೇಂಜ್ ಹಾಕಿದ್ರಿ ಲಾಸ್ಟ್ ಸೋಮಾರನೇ ಬೆಳಿಗ್ಗೆ ಅವರು ಇಲ್ಲಿ ತಪ್ಸವ ಒಬ್ಬರಿ ಮೂಡ ದಿವಸದಾಗ ಒಂದು ಮತ್ತೊಂದು ಊರವ್ ಜಮ್ಕಂಡಿ ಅವ ಲಾಸ್ಟಿಗೆ ಬಂದು ಸೇರಿಕಿಚಿಂದ ಇಲ್ಲಿ ಇದ್ ಇಲ್ಲಿ ಫ್ಯಾಕ್ಟ್ರಿಗೆ ಸಿಕ್ಕರು ಅವ್ರು ಮಂಜುವ ರಾಮಗಾನಿ ಮಗ ಅನ್ನೋದು ನಮ್ಗೆ ಗೊತ್ತಾಯ್ತರಿ ಅಲ್ಲಿ ತನಕ ಗೊತ್ತಿಲ್ಲ ಇಲ್ಲೇ ಮುಂದೆ ಏನು ನಮ್ಮ ತಾಯಿ ಹೆಸರು ಮಂಜುವ ಮತ್ತ ರಾಮಗಾನಿ ಅಡ್ರೆಸ್ ಸೇರಿದವು ಯಾವ ಪರಿಚಯ ಸರ್ ಅವ್ರ ಮುಖ ಕೂಡ ನಾನು ನೋಡಿಲ್ಲ ಗೊತ್ತಿಲ್ಲ ನನಗೆ ಮೇಟಿಗೆ ಒಂದು ಐವತ್ತು ಜನದ ಗ್ಯಾಂಗ್ ಇರ್ಬೋದು ಸರ್ ನಮ್ಗಣಸಿ ಮೆಟ್ಟಿಗೆ ಯಾಕಂದ್ರೆ ಒಂದು ಎಂಟರಿಂದ ಹತ್ತು ಗಾಡಿ ಇದಾವೆ ರೀ ಯಾವಕ್ಕೂ ನಂಬರ್ ಪ್ಲೇಟ್ ಇಲ್ಲ ನಂಬರ್ ಪ್ಲೇಟ್ ಎಲ್ಲಾದ್ರು ಗಾಡಿ ಯೂಸ್ ಮಾಡ್ತಾರವ್ರ ಈ ಒಂದು ಎರಡರಿಂದ ಮೂರು ಸ್ಕಾರ್ಪಿಯೋ ಬೀಟ್ ಆಗ ಸಿ ಫೈವ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಒಂದು ಅವ್ರದ ನೈಟ್ ಟೈಮ್ದಾಗ ಅದನ್ನ ಯೂಸ್ ಮಾಡ್ತಾರ ಡೇ ಟೈಮ್ದಾಗ ಇವನ್ನ ಯೂಸ್ ಮಾಡ್ತಾರ ಮತ್ತೆ ಇಟಿಕಾ ಐತಿ ಶಿಫ್ಟ್ ಗಾಡಿ ಒಂದೈತಿರವ್ರದ ಕೆಲವೊಂದು ಗಾಡಿ ಇದಾವೆ ಮತ್ತೆ ಇನೋವಾ ಗಾಡಿ ಒಂದು ಈಗ ಆಲ್ರೆಡಿ ಗಡಬಲ್ ಟೇಷನ್ ಬಿಟ್ಟಾರ ಈಗ ಎಷ್ಟೈತೆ ನೋಡಿ ಸರ್ ಹಾ ಇವಾಗ ಏನಾಗೈತಿ ಮಗನ ನಿನ್ನ ಮಗನ ನೋಡ್ಕೊತೀನಿ ನೀನು ನೋಡ್ಕೋತೀನಿ ಇವಾಗ ಕಂಪ್ಲೀಟ್ ಮಾಡಿ ಈಗ ದುಡ್ಡು ಕೊಡಲಿಲ್ಲ ಕಂಪ್ಲೀಟ್ ಮಾಡಿ ಅದನ್ನ ಇನ್ನ ಏನು ನಾವು ಮಾಡಿದ್ರೆ ಮುಂದೆ ನಿನ್ನ ಮಗನೂ ಊಸಂಗಿಲ್ಲ ನಿನ್ನ ಊಸಾಂಗಿಲ್ಲ ನಾ ಬೆದಕಿ ಹಾಕ್ಯಾರ ಸರ್ ಮುಂದ್ಗಡೆ ಕುತ್ಕೊಂಡು ಸರ್ ನನಗೆ ಚೂರು ಬಂದ್ ಬಂದು ಹೇಳ್ತಿದ್ರು ಬೋಳಿ ಮಗನ ಆಲರಿ ನಿನ್ನ ಮಗನ ಫೋಟೋ ಬೇರೆದಾಗ ಕಳ್ಸೀನಿ ಇನ್ನು ಎರಡು ದಿನ ನಿನ್ನ ಮಗನ ಹೊಡಿತಾರು ಆಲರಿ ನಿನ್ನ ಮಗನ ಫೋಟೋ ನನ್ನ ಕಡೆ ಎಲ್ಲಾವು ನೋಡಲೆ ಬೋಳಿ ಮಗನಾಯ್ತನ ಫೋಟೋ ತೋರ್ಸೋದು ಚೂಸ್ತೇ ಬರ್ತಿಲ್ಲ ಸೋಳಿ ಮಗನ ಹೊಟ್ಟಿಗೆ ಹಿಡಿದು ಎದಿ ಹಿಡಿದು ಇಲ್ಲಿ ನಮಗೆ ಕೆಡಿ ಕಿಡಿಕೇಶ್ ಇಲ್ಲಿ ಚೆಂಡಿಗೆ ಹಿಡ್ತಿದ್ರಿ ಸೀಟಿಗೆ ಆಧಾರ್ ಮಾಡಿ ಹಿಂಗ ಇಷ್ಟು ಮಾಡ್ತಿದ್ರು ಈ ಸದ್ಯ ಏನು ಇಲ್ಲ ಸರ್ ಏನು ಕೊಟ್ಟಿರಲಿಲ್ಲ ರೀ ಕಡೆ ಒಂದು ನಾಲ್ಕು ನಾಲ್ಕೂ ರೀ ಚೈನ್ ಇತ್ತು ರೀ ಚೈನೋ ಒಂದು ತೊಗೊಂಡ್ರಿ ಎರಡು ಉಂಗ ತೊಗೊಂಡ್ರಿ ಒಂದೂರಿ ಒಂದೂ ರೀತಿವ ಒಂದು ಗ್ಲಾಸ್ ಗಡ ತೊಗೊಂಡ್ರಿ ಆ ನಂತರ ಒಂದು ಇವೋ ಮೊಬೈಲ್ ಇತ್ತು ನಂತ ಹೋಲ್ಡಿಂಗ್ದು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ರೇಟ್ ಅದರದ ಅದ್ ಮೊಬೈಲ್ ಕಸ್ಕೊಂಡ್ರಿ ಇಷ್ಟು ಮಾಡ್ಯಾರೀ ಪಾಕೆಟ್ದಾಗ ಒಂದು ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿ ಇದ್ದು ಹಿಂದ್ಗಡೆ ಒಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಇದ್ದು ರೀ ಅವ್ ಮಂಜೂರನ್ ಮುಗಕ್ಕೆ ಒನ್ನೂರು ನಮ್ಮ ದುಡ್ಡು ಕಸ್ಕೊಂಡ್ರೀ ಒಂದು ಈ ಕೂಡ ಕಸ್ಕೊಂಡಿದ್ದ ನೀನು ಸರ್ ಅವರ ನಂಗೆ ಇಸ್ಕೊಟ್ರಿ ಎ ಟಿ ಎಮ್ ಸರ್ ಮುಖ ಅಂತಿ ನೋಡಿಲ್ಲ ಯಾರು ನನಗೆ ಗೊತ್ತಾಗಂಗಿಲ್ಲ ಅವನು ಹೆಸರು ಈಗ ಮತ್ತೆ ಅವ್ರು ಸರ್ ತಗೊಂಬಂದಾಗ ನಮ್ಗೆ ಯಾರು ಗೊತ್ತಾ ಅಲ್ಲಿ ಇವ್ರಿಗೆ ನಂಗೆ ಗೊತ್ತಾಗಂಗಿಲ್ಲ ಯಾರು ಚಲೋ ಜನ ಅದಾರ ಎಲ್ಲಾ ಎಲ್ಲ ಗ್ಯಾಂಗ ಅದೈತಿ ಕಂಟಿನ್ಯೂ ಅವ್ರು ಮೂರು ವರ್ಷ ಹೊಂಟಾರಿ ಡಿಪಾರ್ಟ್ಮೆಂಟ್ ಕಣ್ಣಿಗೆ ಬಿದ್ದಿಲ್ಲ ನಮ್ಗೆ ಅಂತಿಲ್ಲ ಏನು ಡಿಪಾರ್ಟ್ಮೆಂಟ್ ಏನು ಕಣ್ಣು ಮುಂಚೆತಿ ಗೊತ್ತಿಲ್ಲ ನನಗೆ ಅದು ಯಾವ ಥರ ನಂಗೆ ಗೊತ್ತಿಲ್ಲ ಸರ್ ಪೊಲೀಸ್ ಪಾಪ ನಮ್ಗೆ ಜೀವ ಕಾಪಾಡ್ಯಾರ್ರೀ ಅವ್ರಿಗನ್ನ ಏನು ಸಾಧ್ಯ ಇಲ್ಲ ಯಾಕಂದ್ರೆ ಯಾವುದೋ ಪರಿಸ್ಥಿತಿ ನಮ್ಮನ್ನ ಹುಡ್ಕ್ಯಾಡಿ ಅವ್ರ ಯಾರ ಮಕ್ಕಳ ತರಾಶಿನಾಗ ಇಟ್ಕೊಂಡು ಬಿಟ್ಟು ಚಿನ್ನ ನಮ್ಗೆ ಜೀವ ಉಳಿಸ್ಯಾರ್ರೆ ಸರ್ ಶನಿವಾರ ಒಂಬತ್ತು ಗಂಟೆಗೆ ಫೋನ್ ಬತ್ರಿ ಫೋನ್ ಬಂದ್ರಿ ಕೆಲಸ ಮಾಡತ್ತಿನ ನನ್ ಮನೆಯಾಗ್ರಿ ಮತ್ ಫೋನ್ ಬಂದ ಒಂದ್ ಅರ್ಧ ಗಂಟೆ ಅಂದ್ರ ನನ್ ವಾಕೆಟ್ ತ್ರಾಸ್ ಆತ್ರಿ ಒಂದ್ಸ ಒಂದ್ ಅರ್ಧ ಗಂಟೆ ಅಂತ್ರುನಾ ಬಾಳ ವ್ಯೂಕ್ ಆ ಆನಂತರ ಮತ್ ವಿಚಾರ ಮಾಡಿ ಏನ ಎಂತ ಕೇಳ್ಕೊಡ್ದಿ ಇಲ್ಲ ಇಷ್ಟಿಟ್ ದುಡ್ಡು ತಗೊಂಡ ಜಲ್ದಿ ಅಹ್ ತಗೊಂಡ ಬರ್ಬೇಕು ಯಾರು ಕರ್ಕೊಂಡ್ ಬರಂಗಿಲ್ಲ ಇಬ್ರು ಮಾತ್ರ ಬರ್ಬೇಕು ಮತ್ತ್ ಮಳ್ಯಾನ ಕರ್ಕೊಂಡ್ ನೀ ಒಟ್ಟ ಬರ್ಬೇಕು ರೊಕ್ಕ ಅಂದ್ರೆ ಸರಿ ಅನಂತರ ಆಯ್ತ್ರಿ ಸರಿ ಕೊಡ್ತವ್ರಿ ನಿಮ್ ಕೊಡದ್ ಏನಾಯ್ತರ ಕೊಡ್ತೀರ ಅಂದ್ರ ನಾವ ಮತ್ ಆ ಮಾತಿಗೆ ಅವ್ರ ಫೋನ್ ಮಾತ್ ಬಂದ್ ಮಾಡ್ರಿ ಮತ್ ಫೋನ್ ಐತ್ರಿ ಎಲ್ಲಿ ಬಂದ್ರಿ ಎಲ್ಲಿ ಬಂದ್ರಿ ರೊಕ್ಕ ತಗೊಂಡ್ ಅದ್ ಕೇಳಾಕದ್ರಿ ಅನಾಥ್ ನಾಲ್ಕು ಜನದ ಕರ್ಕೊಂಡ್ ರೊಕ್ಕ ತಗೊಂಡ್ ಮಾಡಿನ್ರಿ ನಾನ ಮತ್ ಎಲ್ಲಿ ಬಂದಿ ಅದ್ ಕೇಳ್ರಿ ನಮ್ಮನ್ ನೋಡಿದವ್ರ ಅವ್ರ ಅಹ್ ಪರಾರಿ ಆದ್ರಿ ಅವ್ರ ಒಂದೋ ಬ್ಯಾಗ್ ಐತಿ ತಿಳಿಯಂದ ಪರಾರಿ ಆದ್ರಿ ಅವ್ರ ಪರಾರ ಅದಾರ ಹಾಳ ಮತ್ ಮಳ ಬರ್ದನ ಬಾ ಅಂದ್ರಿ ಅವರ ಮಳ ಬರ್ದನ ಬಾದಿರಿ ಮಳ ಬರದನ ಎಲ್ಲೂ ಇಲ್ರಿ ಅವ್ರ ಬಿಟ್ಟು ಹೋಗಿ ಬಿಟ್ರಿ ಅವ್ರ ಮತ್ತೆ ಎಲ್ಲಿ ಹೋದ್ರು ಏನ್ ಮಾಡ್ರಿ ಒತ್ತಗೋ ಗೊತ್ತಿ ನಮ್ಗ ಮತ್ತೆ ಪೋನ್ ಮಾಡ್ರಿ ನಮ್ ಯಜಮಾನ್ರಿ ಫೋನ್ ಮಾಡ್ಕುಲ ಏನ ಎಷ್ಟಿಟ್ ಹಣ ಬೇಕು ಅಂದ್ರೆ ಎಷ್ಟ್ ಹಣ ಅಂದ್ರೆ ಎಂಬತ್ ಲಕ್ಷ ರೆಡಿ ಮಾಡೀನ್ರೀ ಸರ್ ಹಣ ಕೊಡ್ತೇನ್ರಿ ನಮ್ ಯಜಮಾನ್ರಿ ಏನ್ ಮಾಡ್ಬೇಡ್ರಿ ಅದೇನ್ರೀನಾ ಇಲ್ಲ ಮತ್ ಇದ್ ಕೋಟಿ ಮಾತ್ರ ಕೊಟ್ರ ಅವ್ನ ಜವಾಬಿಡ್ತು ಇಲ್ಲಾರ ಅವ್ನ కొలీ మాట్తా అర్ధ గంటే అట్ట టైమ్ అందర అంతే మత్ హెదర్ కొండ్రీ ననా ఆరు గంటేది ముందు టైం కు తో కూడ్రీ కొతన మాత్ర టైమ్ తగన్రీ ఆరు గంట మ రెడీ మిన్ కోట్ ఎగవ్రీ సర్ బరీ బీడ్ సొక్క త గండన్ క్రి అతను అయితమ్మా తొందరూ అదకూ ఇన్ మళ్ళి అనకూడద గంటను అంజిక్ నా ఘటప్రభా పోలీస్ స్టేషన్కి హోగి కంప్లీట్ మన్రీ స நிபாணி ஓகேன்றிக்கேஸ்வரர் ஓகேன்றி மத்த ஹுக்கேரிபி கொல்லாபுர பைபாஸ் உங்க அஹ் இஷ்டு எல்லா சூத்த கஷ்ட பட்டேன் நான் அன்ன ஜீவ உங்க டுக அஹ் டுங்கார ஒத்தி உங்க மந்தி கடை சால மேற்கொண்டு ஹோகின் இஷ்டார்ட் கை கால் பத நிவா காப்பாட்தொங்கீன் அவ் நமக்குமந்தூ இல்ல யாவ கொடுத்துவாரூ இல்ல அவ நமக்கு இல்ற இன்னும் சப்ரக்கில் ಸರ ನಮಗ್ ಗೊತ್ತಾಗಿದ್ರಿ ನಿನ್ನಿ ಸ್ಟೇಷನ್ದಾಗ ಮಾತ್ರ ನಮ್ ಯಜಮಾನ ಕರ್ಕೊಂಡ್ ಬಂದ್ ಎಲ್ಲಾ ಮಾಡಿ ಇದ್ ಹೇಳಿ ಹಾಗಾದ್ರ ಮೈನ್ ಮಗಾತ ಅದಷ್ಟ ಗೊತ್ತಾಗಿದ್ರಿ ದಾರು ಪಕ್ಕ ದೊಡ್ಡ ಡೀಲೋ ಐತ್ರಿ ಎರಡ್ ನೂರ್ ಮಂದಿ ದಾರ ನನ್ ಬಾಳ ಹೆದರಿಕೆ ಹಾಕ್ಯಾರೀ ಬಾಳ ಅಂಜಿಕೆ ಹಾಕ್ಯಾರೀ ನನ್ ಗಣ್ಣ ಕಾಪಾಡ್ಬೇಕಾರ ಕಾರಣ ಎಲ್ಲಾ ಪೊಲೀಸ್ ತಂಡದವ್ರು ಹಿಡಿದ್ ಕಾಪಾಡ್ಕೊಂಡ್ ಜೀವಂಗ್ಸ್ಕೊಂಡ್ ಬಂದಾರ್ರಿ ಮೊಲ್ಲಾ ಸಿಪಿಐ ಸಾಹೇಬ್ರಿಗೆ ಎಲ್ಲಾ ಪೊಲೀಸ್ ತಂಡವ್ರಿಗೆ ಕರ್ನಾಟಕ ಜನ ಪೊಲೀಸರಿಗ್ರಿ ನನ್ಗ ಅಂಡ ಬದುಕಿಸ್ ಕೊಟ್ಟದ ಅವ್ರಿಗೆ ಧನ್ಯವಾದಗಳು ಸರಿ ನನಗ ಪೊಲೀಸರದಿಂದ ಪಿ ಎಸ್ ಐ ದಿಂದ ಎಲ್ಲಾರ ದಾರ ಅವ್ರಿಗೆ ಏನ್ ಕರ್ಮ ತಗೋಬೇಕು ತಗೋಬೇಕ್ರಿ ಸರಿ ಅವ್ರ ತಗೋಲಿಕ್ಕೆ ಅವ್ರಿಗೆ ಏನ್ ಶಿಕ್ಷೆ ಕೊಡ್ಲಿಕ್ಕಂದ್ರ ಅವ್ರು ಒಟ್ಟ ಅವ್ರ ಹೊರಗ್ ಬರ್ಬಾರ್ರಿ ಸರಿ ಆ ತರ ಅವ್ರಿಗೆ ಆಗ್ಬೇಕು ಜೇರ್ ಕರ್ತಾ ಅದ್ ಆಗ್ಲಿಕ್ಕಂದ್ರ ನಮ್ ಮುಂದಿಂದ ಮತ್ತೆ ಇದಕ್ ಪೊಲೀಸನ್ ಕೊಕ್ಕನ್ರಿ ನಾ ಸರಿ ನನ್ಗಂಡ ಏನ್ ಕಷ್ಟ ಕೊಟ್ಟಾರು ಏನ್ ಮಾಡ್ಯಾರು ನಮ್ ನನಗ ಗೊತ್ತು ಏನಾರ ಅವ್ರ ಮಾರ್ತನು ಮಾಡ್ತಾನೋ ಅವ್ರ ಹೊರಗ್ ತೆಗಿತನಂದ್ರ ಅದಕ್ ನಾವು ಒಪ್ಪಾಂಗಿಲ್ಲ ಸರಿ ಅದನ್ ಮುಂದಿನ ಇದಕ್ ಪೋಸ್ಟ್ ಹೋಕ್ರಿ ನಾ ಮಾತು ಮುಂದ್ ವಿಚಾರ ಮಾಡ್ತನು ಮುಂದ್ ಹೋಕ್ನು ಒಂದ್ ಹೆಣ್ಣು ಎಟ್ ಓಡಾಡ್ಬೇಕು ಒಟ್ಟು ಓಡಾಡಿನಿ ನನ್ ಅಣ್ಣ ಕಾಪಾಡ್ಕೊಂಡ್ ಬಂದನಿ ಇದನ್ ಮುಂದ್ ಅವ್ರ ಏನಾರ ಮಾಡ್ರಂದ್ರ ನಾ ಅದನ್ನ ಒಪ್ಪಾಗಿಲ್ರಿ ಸರಿ ಮುಂದಿನ ಇದಕ್ ಯಾಕೆ ಹೊರಗೆ ಬರ್ಬಂದ್ರ ಸರ ನಂದು ಒಂದ್ ಮಗಾರಿ ಒಬ್ಬ ಮಗಾರಿ ನನಗೆ ನನ್ ಗಂಡ ಒಬ್ಬರಿ ಅವ್ರು ನಮ್ ಗಂಡಗಾಗ್ಲಿ ನಮ್ ಮಗುಗಾಗ್ಲಿ ಏನಕ್ಕೆ ಏನಾರ ಮಾಡ್ರಿ ಯಾರ ಜವಾಬ್ದಾರಿ ಸರಿ ಆ ಕಾರಣಕ್ಕಾಗಿ ಅವ್ರ ಒಟ್ಟ ಹೊರಗ್ ಬರಂಗಿಲ್ಲರೀ அவ் கல்ட்ச ஆகிரி இல்லார்கேன் சிட்சா கொடுபெக் அது கொடுபெக்ரி ஆ நம்ம நன்க தாப்பேத்ரி நான் ஏன் கஷ்டப்படல் அஸ்தர கஷ்ட பட்டன் சரி அவ் ஏன்னா சிட்சா ஆக்பி யாதோ காரணி சரி அவ்ரா சரி நான் ஒட்டாரி மஞ்சவன மக ஏனாண்ட்ல நான் ஒட்டாரி மஞ்சவன மக ஏனாண்ட்லே நன்கண்ட சாக்கு சூரி மட ஆக்கியனும் அவழந்திர பாழ கஷ்ட பட்டேன் அவங்க கத்தி கிடைத ஒட்ட விட்டல் ಏನ್ ಬೇಕಾದನ ಈಗ ನಟ್ ನಿತ್ಯ ಜೀವ ಹೊಡ್ಯಾಕ್ ನೋಡನ್ರ್ರಿ ನಾ ಏನ್ ಬಾಳ ಅಂದ್ರ ಬಾಳ ಕಷ್ಟ ಕಷ್ಟಪಟ್ರು ಅವ್ ಅಣ್ಣ ಅಪ್ಪ ಅಂದ್ರ ಕನ್ಕಾರ್ನ ಅವ್ ತೋರಿಲ್ರಿ ನಾ ಇನ್ನು ತೋರಂಗಿಲ್ಲ ಅವಗ ಅವ್ ಏನ್ ಅನ್ಬೇಕಲ್ಲ ಅದನ್ನೆಲ್ಲಾ ಆಗ್ಬೇಕ್ರಿ ಶಿಕ್ಷೆ ರೀ ಮತ್ತ್ರಿ ಅವ್ ಮಂಜುನಾಗ ಏನದ್ರ ಯಾವ್ದೋ ಕಾರಣಕ್ ಹೊರಗ್ ಬರಂಗಿಲ್ರಿ ಅವ್ ಹೊರಗ್ ಬರಾಕ್ ನಾ ಬಿಡಾಂಗಿಲ್ರಿ ಬಿಟ್ರು ಯಾರಾದ್ರ ಇದಕ್ ನಾ ಮುಂದ್ ಹೊರತೇನ್ರಿ ಎಸ್ ವಿ ಕಡೆ ಹೋಕ್ರಿ ಏನ್ ಅವ್ ತಗೋಬೇಕ್ರಿ ಅದನ್ ತಗೋತೇನ್ರಿ ನಾನು ಆಕಿ ಒಂದ್ ಹೆಣ್ ಮಗ ಆಗಿ ಆ ಗಂಡ್ ಮಗನ ಒಂದ್ ಜೀವ ಅಂದ್ರ ರೀ అద అక్క ఏ శిక్ష ఆగ అబ్బో అక్క మగుగూ ఆగో యాదో కారణకు యారు తగబార శోభ బసవరాజ్ ఎంబీ నిరంతర సుద్ధి